Hi, welcome back my YouTube channel. ಎಲ್ಲರೂ ಹೇಗಿದ್ದೀರಾ? I hope all of you good. ನಾನಂತೂ ಸೂಪರ್ ಆಗಿದ್ದೀನಿ. ಇದು ಬಂದು ಶನಿವಾರ. ಸೊ ಈಗ ಬಂದು ಟೈಮ್ ನೋಡಿ 3:45 ಆಗಿದೆ. ಬಟ್ 3:45 ಎಲ್ಲ 3:40 ಆಗಿದೆ. ನಮ್ಮನೇಲಿ 5 ಮಿನಿಟ್ಸ್ ಫಾಸ್ಟಾಗಿ ಇರ್ತೀವಿ ಅಷ್ಟೇ. ನಾನಿದ್ದಾಗ 3:30 ಆಗಿತ್ತು. ಸೊ ಹಾಗೆ ನಾನು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ. ಸೊ ಈಗ ಫ್ರೆಶ್ ಅಪ್ ಆಗಿ ಬಂದ್ಬಿಡೋಣ ಅಂತ ಹೇಳ್ಬಿಟ್ಟು ಹೊರಟೆ. ಸೊ ಫ್ರೆಶ್ ಅಪ್ ಆಗಿ ಬಂದು ನಾನು ಫಸ್ಟು ದೇವ್ರ ಮನೆ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಈಗ ದೇವ್ರ ಮನೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬಂದೆ. ಸೊ ದೇವ್ರ ಮನೆ ಫಸ್ಟ್ ಹೂವೆಲ್ಲ ತೆಗ್ದ್ಬಿಟ್ಟು ಹೂವು ಇಟ್ಕೋತಾ ಇದ್ದೀನಿ. ಆ್ಯಕ್ಚುಲಿ ನಾನು ಗರ್ಕೆ ಕಿತ್ಕೊಬರೋದೇ ಮರ್ತ್ಬಿಟ್ಟಿದ್ದೆ. ಸೊ ಎಷ್ಟೇ ನಾನು ಏನಾದರೂ ಒಂದು ಮರ್ತೇ ಬಿಡ್ತೀನಿ. ಗರ್ಕೆ ಇಲ್ಲದೆ ಅಂತೂ ನಾನು ಗಣೇಶನ ಗರ್ಕೆ ಇಲ್ಲದೆ ಅಂತೂ ಪೂಜೆ ಮಾಡ್ಕೊಳ್ಳಲ್ಲ. ಬೇಗನೆ ಪೂಜೆ ಮಾಡೋಣ ಅಂದ್ಕೊಂಡೆ, ಬಟ್ ಗರ್ಕೆ ಕಿತ್ಕೊಳ್ಳೋದನ್ನು ಮರ್ತ್ಬಿಟ್ಟೆ. ಸೊ ನೋಡೋಣ, ಅಷ್ಟರಲ್ಲಿ ಬೆಳಕು ಸ್ವಲ್ಪ ಬಂದರೆ ಕಿತ್ಕೋತೀನಿ. ನಮ್ಮನೆ ಮುಂದೆನೇ ತುಂಬಾ ಗರಿಕೆ ಇದೆ. ಬಟ್ ಏನಂದರೆ ಅಲ್ಲಿ ಏನಾದರೂ ಚಿಕ್ಕ ಚಿಕ್ಕ ಹುಳಗಳು ಓಡಾಡುತ್ತವೇನೋ ಅಂತ ಹೇಳ್ಬಿಟ್ಟು ನಾನು ಅಷ್ಟು ಕತ್ಲಲ್ಲಿ ಹೋಗೋದಿಲ್ಲ. ನೋಡೋಣ, ಎಲ್ಲ ಮುಗಿಸೋ ಅಷ್ಟರಲ್ಲಿ ಪೂಜೆ ದೇವ್ರ ಮನೆಗೆಲ್ಲ ರೆಡಿ ಮಾಡಿ ನೈವೇದ್ಯಕ್ಕೂ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಒಂಚೂರು ಬೆಳಕು ಬಂದಿರುತ್ತೆ. ಆಮೇಲೆ ಹೋಗಿ ಗರ್ಕೆ ಕಿತ್ಕೊಬಂದು, ನಾನು ಇನ್ನೂ ಆಚೆ ಬಾಗ್ಲಿಗೆ ನೀರು ಹಾಕಿಲ್ಲ, ರಂಗೋಲಿ ಕೂಡ ಬಿಟ್ಕೊಂಡಿಲ್ಲ. ಸೊ ಅದು ರಂಗೋಲಿ ಎಲ್ಲ ಬಿಟ್ಟು ಹಾಗೆ ಗರ್ಕೆನೂ ಕಿತ್ಕೊಬಂದು ಪೂಜೆ ಸ್ಟಾರ್ಟ್ ಮಾಡ್ಕೊತೀನಿ. ಅಲ್ಲಿವರೆಗೂ ಸ್ವಲ್ಪ ಒಳಗಡೆನೆ ರೆಡಿ ಮಾಡ್ಕೋತಾ ಇರೋಣ ಅಂತ ಹೇಳ್ಬಿಟ್ಟು, ಯಾಕಂದರೆ ಇನ್ನೂ ಟೈಮ್ ಇದೆ, ಕತ್ಲೆ ಬೇರೆ ಇದೆ. ಅಟ್ಲೀಸ್ಟ್ ಒಂದು 5:15 ಆದರೆ ಸ್ವಲ್ಪ ಬೆಳಕು ಬಂದಿರುತ್ತೆ. ಸೊ ಹೋಗಿ ಕೆಳಗಡೆ ಎಲ್ಲ ಗುಡಿಸ್ಬಿಟ್ಟು ನೀರು ಹಾಕ್ಬಿಟ್ಟು ರಂಗೋಲಿ ಹಾಕೋತೀನಿ. ಆಮೇಲೆ ಹಂಗೆ ಗರ್ಕೆ ಕಿತ್ಕೊಬತ್ತೀನಿ. ನಾನೇನಾದರೂ 5:30 ಒಳಗಡೆ ಇವತ್ತು ಪೂಜೆ ಮಾಡಬೇಕು ಅಂತ ಹೇಳ್ಬಿಟ್ಟು ಸ್ವಲ್ಪ ಬೇಗ ಬೇಗ ಮಾಡ್ಕೋತಾ ಇದ್ದೀನಿ. ಹಾಗೆ ಈಗ ದೇವ್ರ ಮನೆಗೆ ಹೂವೆಲ್ಲ ಇಟ್ಕೊಂಡೆ. ಸೊ ದೇವ್ರ ಮನೆ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಈಗ ದೇವ್ರ ಮನೆ ಒಳಗಡೆ ಎಲ್ಲ ಕ್ಲೀನ್ ಮಾಡಿಕೊಂಡೆ. ನನಗೆ ಹೊಸ್ಲು, ದೇವ್ರ ಮನೆ ಹೊಸ್ಲು ಅಂದರೆ ನನಗೆ ಫಸ್ಟು ಮೇಯ್ನ್ ನನಗೆ ದೇವ್ರ ಮನೆ ಹೊಸ್ಲು ಮತ್ತು ಮೇಯ್ನ್ ದೇವ್ರ ಹೊಸ್ಲು. ಅಲ್ಲಿ ರಂಗೋಲಿ ಅಂತೂ ನೀಟಾಗಿ ಕಾಣಬೇಕು. ಸೊ ಫಸ್ಟು ನೀಟಾಗಿ ಒರೆಸ್ಕೊಂಡು, ರಂಗೋಲಿ ಪೌಡ್ರ್ ಇನ್ನೂ ಆಚೆ ಇದೆ, ನಾನು ಮೇಯ್ನ್ ಡೋರ್ ಇನ್ನೂ ತೆಗ್ದಿಲ್ಲ. ಸೊ ಕುಂಕುಮ ಒಂದು ಇಕ್ಕೋತಾ ಇದ್ದೀನಿ. ಕುಂಕುಮ ಎಲ್ಲ ಇಟ್ಬಿಟ್ಟು ಮೇಯ್ನ್ ಡೋರ್ ಇವಾಗಲೂ ತೆಗೆಯೋದಕ್ಕೆ ಹೋಗೋದಿಲ್ಲ, ಇನ್ನೂ ಸ್ವಲ್ಪ ಕತ್ತಲೆ ಇದೆ. ಸೊ ಯಾರೂ ಓಡಾಡ್ತಿರಲ್ಲ ಅಂತ ಹೇಳ್ಬಿಟ್ಟು ಮೇಯ್ನ್ ಡೋರ್ ಏನು ತೆಗಿಯಲ್ಲ ನಾನು. ಅಷ್ಟರಲ್ಲಿ ಕುಂಕುಮ ಎಲ್ಲ ಇಟ್ಟೆ ಹೊಸ್ಲಿಗೆ. ಅಷ್ಟರಲ್ಲಿ ನೈವೇದ್ಯ ಒಂದು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಇವಾಗ ನಾನು ನೈವೇದ್ಯಕ್ಕೆ ಅವಲಕ್ಕಿ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಅವಲಕ್ಕಿನೇ ಚೆನ್ನಾಗಿ ತೊಳ್ಕೊತಾ ಇದ್ದೀನಿ. ತೊಳೆದು ಬಿಟ್ಟು ಅದಕ್ಕೆ ಸ್ವಲ್ಪ ಸಕ್ಕರೆ ಹಾಗೆ ಒಂದಷ್ಟು ಡ್ರೈ ಫ್ರೂಟ್ಸ್ಗಳ್ನ ಹಾಕ್ತಾ ಇದ್ದೀನಿ. ಈ ಅವಲಕ್ಕಿ ಯಾಕೆ ಅವಲಕ್ಕಿನೇ ನಾನು ಆ್ಯಕ್ಚುಲಿ ಪೊಂಗಲ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಪೊಂಗಲ್ ಮಾಡ್ಕೊಳ್ಳೋ ಅಷ್ಟೇ ಟೈಮ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಅವಲಕ್ಕಿ ಮಾಡ್ಕೋತಾ ಇದ್ದೀನಿ. ಮತ್ತು ಇದು ನನ್ನ ಮಕ್ಳು ಸ್ನ್ಯಾಕ್ಸ್ ಬಾಕ್ಸಿಗೆ ಕೂಡ ಆಗುತ್ತೆ. ನನ್ನ ಮಗನಿಗಂತೂ ನಿಜ ಸ್ವೀಟ್ಸ್ ಅಂದರೆ ಸಖತ್ ಇಷ್ಟಪಡ್ತಾನೆ. ನೀವು ಜಾಮೂನ್ ರೆಡಿ ಮಾಡು ಇಷ್ಟಪಡ್ತಾನೆ. ಡೈಲಿ ಒಂದೊಂದು ಅವನಿಗೆ ಸ್ನ್ಯಾಕ್ಸಿಗೆ ಏನು ಹಾಕ್ತೀನಿ ಅಂತಲೇ ಯೋಚನೆ ಮಾಡ್ತಾನೆ. ಆಮೇಲೆ ಕೇಸರಿ ಬಾತು, ಆಮೇಲೆ ಅದೇ ಈಗ ಹೇಳಿದ್ನಲ್ಲ ಸ್ವೀಟ್ ಪೊಂಗಲ್ಲು, ಈ ಥರ ಸ್ವೀಟ್ ಅವಲಕ್ಕಿ ಅಂದರೆ ಅವನಿಗಂತೂ ಫೇವ್ರೇಟು. ಸೊ ಅವನಿಗೋಸ್ಕರ ಅಂದ್ಕೊಂಡು ನಾನು ಆ್ಯಕ್ಚುಲಿ ಪೊಂಗಲ್ ಅಂತಲೇ ಯೋಚನೆ ಮಾಡಿದ್ದೆ. ಬಟ್ ಪೊಂಗಲ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ಇಲ್ಲೇ ಟೈಮ್ ಆಗೋಗ್ಬಿಡುತ್ತೆ. ನನಗೆ ಇವತ್ತು 5:30 ಒಳಗಡೆ ಮಾಡ್ಕೊಬಿಡ್ಬೇಕು ಪೂಜೆ ಅಂತ ಇತ್ತು.
ಆ್ಯಕ್ಚುಲಿ ಏನಂದರೆ ನಾನು ಆಚೆ ಎಲ್ಲ ನೀರು ಹಾಕ್ಬಿಟ್ಟು ರಂಗೋಲಿ ಎಲ್ಲ ಹಾಕಿದರೆ ಮಾಡಿಬಿಡ್ತೀನಿ, ಬಟ್ ಹಾಕಿರೋದಿಲ್ಲ. ನಾನು ನೈಟ್ ಏನು ಹಾಕ್ಕೊಳ್ಳಲ್ಲ, ಬೆಳಗ್ಗೆನೇ ಹಾಕೋಣ ಅಂತ ಹೇಳ್ಬಿಟ್ಟು. ಸೊ ಕತ್ತಲೆ ಇರೋದ್ರಿಂದ ನಾನು ಪೂಜೆ ಮಾಡ್ಕೊಳ್ಳೋಕೆ ಸ್ವಲ್ಪ ಹಿಂಗೆ ಟೈಮ್ ಆಗಿಬಿಡುತ್ತೆ. ಸೊ ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಇದು ನೈವೇದ್ಯ ರೆಡಿ ಮಾಡಿದ್ದೀನಿ. ಈಗ ಮೇನ್ ಡೋರ್ ತೆಗ್ದ್ಬಿಟ್ಟು ಅಲ್ಲಿ ಹೊಸ್ಲಿಗೆಲ್ಲ ಕುಂಕುಮ ಇಟ್ಕೋತಾ ಇದ್ದೀನಿ. ಕುಂಕುಮ ಎಲ್ಲ ಇಟ್ಬಿಟ್ಟು <laughs> ಕೆಳಗಡೆ ನಾನು ಮೊಬೈಲ್ ತೊಗೊಂಡು ಹೋಗಿರಲಿಲ್ಲ. ಸೊ ನಾನು ಆಚೆ ಎಲ್ಲ ತೊಳೆದು ರಂಗೋಲಿ ಎಲ್ಲ ಹಾಕಿ ಗರ್ಕೆನೂ ಕಿತ್ಕೊಂಬಂದೆ. ನಾನು ನೈವೇದ್ಯ ಎಲ್ಲ ತಂದು ಅದಕ್ಕೆ ನಾನು ಕಿತ್ಕೊಂಬಂದಿರ್ತೀನಲ್ಲ ಗರ್ಕೆಲಿ ಸ್ವಲ್ಪ ನೀರೆಲ್ಲ ಹಾಕೊಂಡು ನೈವೇದ್ಯದ ಮೇಲೆಲ್ಲ ಸ್ವಲ್ಪ ಚುಮ್ಸ್ಕೊತೇನೆ. ಅದೊಂಥರ ನನಗೆ ರೂಢಿ ಆಗಿಬಿಟ್ಟಿದೆ. ಅಂದರೆ ನಾವು ಮಾಡೋ ನೈವೇದ್ಯಕ್ಕೆ ಸ್ವಲ್ಪ ಗರ್ಕೆ ನೀರು ಚುಂಬಿಸ್ಬೇಕು, ಇಲ್ಲ ತುಳಸಿ ನೀರು ಚುಂಬಿಸ್ಬೇಕು ಅಂತಾರೆ. ಸೊ ಹಾಗಾಗಿ ಹಾಗೆ ನಾನು ದೀಪ ಹಚ್ಚೋದಕ್ಕೆ ಮುಂಚೆ ಯಾಕೆ ಕುಂಕುಮ ಇಟ್ಕೋತೀನಿ ಅಂದರೆ, ಅಕಸ್ಮಾತ್ ನಮ್ಮ ಸ್ಟಿಕ್ಕರ್ ಒಂದೊಂದು ಸರಿ ನಾವು ಮಾಡೋ ಕೆಲಸದಲ್ಲಿ ಶೆಕೆ ಆಗ್ತಾ ಇರುತ್ತೆ, ಆ ನೀರಿಗೆ ಏನಾದರೂ ಬಿದ್ದೋಗ್ಬಿಟ್ಟಿರುತ್ತೆ, ಅಥವಾ ಒಂದೊಂದು ಸರಿ ನಾನು ಸ್ಟಿಕ್ಕರ್ ಇಟ್ಕೊಳ್ಳೋದೇ ಮರ್ತು ಬಿಟ್ಟಿರ್ತೀನಿ. ಅಂಥ ಟೈಮ್ಗಳಲ್ಲಿ ಒಂದೊಂದು ಸರಿ ಸ್ಟಿಕ್ಕರ್ ಇರುತ್ತೋ ಇರಲ್ವೋ ನೋಡ್ಕೊಂಡಿರಲ್ಲ. ಸೊ ಅದ್ರ ಬದಲು ಒಂದ್ಸರಿ ಕುಂಕುಮ ಇಟ್ಕೊಂಡ್ಬಿಟ್ರೆ ನನಗೆ ಅದು ರೂಢಿ ಆಗಿಬಿಟ್ಟಿದೆ. ಒಂದೊಂದ್ಸರಿ ನಾನು ಸ್ಟಿಕ್ಕರ್ ಇಟ್ಕೊಂಡಿರೋದಿಲ್ಲ, ಆಮೇಲೆ ಬೊಟ್ಟು ಇಟ್ಟಿರೋದಿಲ್ಲ. ಅದ್ರ ಬದಲು ಒಂದ್ಸರಿ ಕುಂಕುಮ ಒಂದು ಇಟ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ದೀಪ ಅಂಟಿಸೋದಕ್ಕೂ ಮುಂಚೆ ಕುಂಕುಮ ಇಟ್ಕೊಂಬಿಟ್ಟು ದೀಪ ಹಚ್ತೀನಿ. ಸೊ ಹಾಗೆ ದೀಪ ಎಲ್ಲ ಹಚ್ಬಿಟ್ಟು ನಾನು ಫಸ್ಟು ದೀಪ ದೇವ್ರ ಮನೆ ಮುಂದೆ ಅಂಟಿಸ್ಬಿಟ್ಟು ಈಗ ಹೊಸ್ಲಿಗೆ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು, ಹೊಸ್ಲು ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ದೀಪ ರೆಡಿ ಮಾಡ್ಕೋತಾ ಇದ್ದೀನಿ. ನಾನು ಮೇನ್ ಡೋರ್ ಹೊಸ್ಲಿಗೆ ಪೂಜೆ ಮಾಡಿ, ಹಾಗೆ ಫಸ್ಟು ಸೂರ್ಯನ ಪೂಜೆ ಮಾಡಿ, ಆಮೇಲೆ ಮೇನ್ ಡೋರ್ ಹೊಸ್ಲಿಗೆ ಪೂಜೆ ಮಾಡಿ ಆದಮೇಲೆ ನಾನು ಹೊಸ್ಲು ಪೂಜೆ ಮುಗಿಸಿದ ನಂತರನೇ ಬಂದು ಒಳಗಡೆ ಪೂಜೆ ಸ್ಟಾರ್ಟ್ ಮಾಡ್ಕೊಳ್ಳೋದು. ದೀಪ ಮಾತ್ರ ಅಂಟಿಸಿರ್ತೀನಿ ದೇವ್ರ ಮನೆ ಒಳಗಡೆ. ಆಮೇಲೆ ಆಚೆ ಹೊಸ್ಲಿಗೆ ಎರಡು ದೀಪ ಅಂಟಿಸ್ಬಿಟ್ಟು ಸೂರ್ಯನ ಪೂಜೆ ಮಾಡಿ, ಆಮೇಲೆ ಹೊಸ್ಲು ಪೂಜೆ ಮಾಡಿ ಒಳಗಡೆ ಪೂಜೆ ಸ್ಟಾರ್ಟ್ ಮಾಡ್ಕೋತೀನಿ. ಗಣೇಶಂಗೆ ನಾನು ಕಲ್ಸಕ್ಕರೆ, ಸಾರಿ ಕಲ್ಸಕ್ಕರೆ ಅಂತಿದ್ದೀನಿ. ನಾನು ಆ್ಯಕ್ಚುಲಿ ಕಲ್ಸಕ್ಕರೆನೇ ಯಾವಾಗಲೂ ಇಡ್ತಾ ಇದ್ದಿದ್ದು. ಇವತ್ತು ಕಲ್ಸಕ್ಕರೆ ಖಾಲಿ ಆಗಿಬಿಟ್ಟಿದೆ ಅಂತ ಹೇಳ್ಬಿಟ್ಟು ಖರ್ಜೂರ ನೈವೇದ್ಯ ಮಾಡ್ಕೋತಾ ಇದ್ದೀನಿ ಅಷ್ಟೇ. ಖರ್ಜೂರನ ನೈವೇದ್ಯಕ್ಕೆ ಇಟ್ಬಿಟ್ಟು ಫಸ್ಟು ಗಣೇಶಂಗೆ ಗರ್ಕೆ ಇಟ್ಬಿಟ್ಟು ನೈವೇದ್ಯ ಇಟ್ಟು ಗಣೇಶನ ಪೂಜೆ ಮುಗಿಸಿದ ನಂತರನೇ ನಾನು ಪೂಜೆ ಸ್ಟಾರ್ಟ್ ಮಾಡ್ತೀನಿ. ಹಾಗೆ ನಾನು ಕರ್ಪೂರದ ಆರತಿ ಮಾಡಲ್ಲ ಅಂತ ಹೇಳಿದ್ದೆ. ಸೊ ನಾನು ತುಪ್ಪದ ಆರತಿನೇ ಮಾಡ್ಕೊಳ್ಳೋದು ಜಾಸ್ತಿ. ಸೊ ತುಪ್ಪದ ಆರತಿ ಎಲ್ಲ ಮಾಡಿದ ನಂತರ ಮಾಡಿದ ನಂತರ ಇವತ್ತು ಪೌರ್ಣಮಿ ಆಗಿರೋದ್ರಿಂದ ನಾನು ಶುಕ್ರವಾರ ಗಂಗಮ್ಮ ಟೆಂಪಲ್ಗೆ ಹೋಗಿದ್ನಲ್ಲ, ಅಲ್ಲಿ ನಿಂಬೆಹಣ್ಣು ಮಂತ್ರಿಸ್ಕೊಬಂದಿದ್ದೆ. ಸೊ ನಾನು ಶುಕ್ರವಾರ ಮತ್ತು ಈ ಥರ ಪೌರ್ಣಮಿ ಅಮಾವಾಸ್ಯೆ ದಿನ ನಿಂಬೆಹಣ್ಣನ್ನ ನಿವಳಿಸ್ಬಿಟ್ಟು, ಮನೆಗೆ ನಿವಳಿಸ್ಬಿಟ್ಟು, ಮೇನ್ ಡೋರ್ ಹೊಸ್ಲು ನಿವಳಿಸ್ಬಿಟ್ಟು ಕಟ್ ಮಾಡಿಡ್ತೀನಿ. ಸೊ ಇಷ್ಟೆಲ್ಲ ಮಾಡ್ಕೊಳ್ಳೋ ಅಷ್ಟರಲ್ಲಿ ಆಲ್ರೆಡಿ 6:10 ಆಗಿತ್ತು. ನಂದು ಸ್ವಲ್ಪ ಶ್ಲೋಕ ಅದು ಇದು ಅಂತ ಕುತ್ಕೋತೀನಿ ದೇವ್ರ ಮನೆ ಒಳಗಡೆ ಪೂಜೆ ಎಲ್ಲ ಮಾಡುವಾಗ. ಸೊ ನನಗೆ ಅಲ್ಲಿ ಸ್ವಲ್ಪ ಟೈಮ್ ಆಗುತ್ತೆ. ಈಗ ಟೈಮ್ 6:10 ಆಗಿದೆ. ಇವತ್ತಿನ ಬ್ರೇಕ್ಫಾಸ್ಟ್ ಅಂತ ಹೇಳ್ಬಿಟ್ಟು ನಾನು ಪಲಾವ್ ಮಾಡ್ಕೊಳ್ಳೋಣ ಅಂತ ಬಟಾಣಿ ನೆನೆಸಿಟ್ಟಿದ್ದೀನಿ ನೈಟೇ. ನನಗೆ ಬಟಾಣಿ ಇಲ್ಲ ಅಂದರೆ ಪಲಾವ್ ಇಷ್ಟ ಆಗೋದಿಲ್ಲ. ಬಟ್ ಹಸ್ಬೆಂಡಿಗೆ ಮಾತ್ರ ಬಟಾಣಿ ಹಾಕಿದ್ರೆ ಪಲಾವ್ಗೆ ಇಷ್ಟ ಆಗೋದಿಲ್ಲ. ಇಲ್ಲ ಹಸಿ ಬಟಾಣಿ ಬರುತ್ತಲ್ಲ, ಆ ಥರ ಕಾಯಿ ಬಟಾಣಿ ತಿಂತಾರೆ. ಬಟ್ ಈ ಥರ ಒಣಕಾಳು ತಿನ್ನೋದಿಲ್ಲ. ಬಟ್ ನನಗೂ ನನ್ನ ಮಕ್ಳಿಗೆ ಬಟಾಣಿ ಇಲ್ಲ ಅಂದರೆ ಪಲಾವೇ ನಾನು ಮಾಡೋದಿಲ್ಲ. ಬೇಕಾದರೆ ಬಟಾಣಿನ ನೆನ್ಸೋದು ಮರ್ತ್ಬಿಟ್ಟೆ ಅಂದರೆ ನಾನು ಬೇಕಾದ್ರೆ ಪಲಾವ್ ಬಿಟ್ಬಿಡ್ತೀನಿ, ನಾನು ಪಲಾವೇ ಮಾಡ್ಕೊಳ್ಳೋಕೆ ಹೋಗಲ್ಲ. ಫಸ್ಟು ಬಂದು ನೀರು ಕಾಯೋದಕ್ಕಿಟ್ಟು ರಾಗಿ ಮಾಲ್ಟಿಗೆ ರೆಡಿ ಮಾಡ್ಕೋಬೇಕು. ನನ್ನ ಯಾವಾಗಲೂ ನನ್ನ ಕಿಚನಲ್ಲಿ ಫಸ್ಟ್ ನೀರು ಕಾಯೋದಕ್ಕೆ ಇಡ್ತೀನಿ. ಒಂದು ಗ್ಲಾಸ್ ನೀರು ಕುಡಿದು ಹಾಗೆ ಇಲ್ಲ ರಾಗಿ ಮಾಲ್ಟ್ ರೆಡಿ ಮಾಡ್ಕೋತಾನೆ, ಆಮೇಲೆ ಒಂದು ಗ್ಲಾಸ್ ನೀರು ಕುಡಿತೀನಿ. ಹಾಗೆ ಈಗ ತರಕಾರಿ ಕಟ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ತರಕಾರಿ ಎಲ್ಲ ತೆಗ್ದಿಟ್ಟಿದ್ದೆ. ಆ್ಯಕ್ಚುಲಿ ನಾನು ಕವರಿಂದ ಯಾವ ತರಕಾರಿನೂ ಸಪ್ರೇಟ್ ಮಾಡಿರಲ್ಲ, ಯಾಕಂದರೆ ನಾನು ತಂದಿದ್ದೆ ಬಂದು ಫ್ರೈಡೆ. ಸೊ ಮಲ್ಲೇಶ್ವರಂಗೆ ಹೋಗಿದ್ನಲ್ಲ, ಹಾಗೆ ಬರಬೇಕಾದ್ರೆ ತರಕಾರಿ ತೊಗೊಬಂದಿದ್ದು. ನಾನು ಸ್ಟಾಕ್ ಇಡೋಗಿದ್ರೆ ಮಾತ್ರ ಎಲ್ಲ ಸಪ್ರೇಟ್ ಮಾಡಿ ಇಟ್ಕೋತೀನಿ.
ಇವತ್ತು ಸಂಜೆ ತಂದಿರ್ತೀನಿ. ಸೊ ಬೆಳಗ್ಗೆನೇ ಅವು ನಾನು ಯೂಸ್ ಮಾಡ್ಕೊಳ್ಳೋದ್ರಿಂದ ನಾನು ಜಾಸ್ತಿ ಏನು ಸಪ್ರೇಟ್ ಮಾಡ್ಕೊಂಡೆಲ್ಲ ನೀಟಾಗಿ ಇಟ್ಕೊಳ್ಳೋಕೆ ಹೋಗೋದಿಲ್ಲ. ಸೊ ಅದು ನಾನು ಡೈಲಿ ಆ ಟೈಮ್ಗೆ ಆ ಟೈಮ್ಗೆಲ್ಲ ಯೂಸ್ ಮಾಡಿಬಿಡ್ತೀನಲ್ಲ, ಸೊ ಹಾಗಾಗಿ ನನಗೇನು ಅಷ್ಟೊಂದು ಎಲ್ಲ ಸಪ್ರೇಟ್ ಮಾಡ್ಕೊಂಡೆಲ್ಲ ಇಟ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಹಾಗೆ ತರಕಾರಿನೆಲ್ಲ ಕಟ್ ಮಾಡ್ಕೋತಾ ಇದ್ದೆ. ನನಗೇನಂದ್ರೆ ನಾನು ಆಲೂಗೆಡ್ಡೆನ ನಾನು ಪಲಾವ್ಗೆ ಆಲ್ಮೋಸ್ಟ್ ಹಾಕ್ತಾನೆ ಇರಲಿಲ್ಲ. ನನಗೆ ಅಷ್ಟೊಂದು ನನಗೆ ಆಲೂಗೆಡ್ಡೆ ಹಾಕಬೇಕು ಅಂತ ಏನು ಅನ್ನಿಸ್ತಿರ್ಲಿಲ್ಲ. ಬಟ್ ಈಗ ಏನಂದರೆ ಆಲೂಗೆಡ್ಡೆ ಇಲ್ಲ ಅಂದರೆ ನಾನು ಪಲಾವ್ <laughs> ಮಾಡೋದಿಲ್ಲ. ನನಗೆಲ್ಲ ತರಕಾರಿಗಳು ಇರಬೇಕು, ಹಾಗೆ ಬಟಾಣಿನೂ ಇರಬೇಕು. ಸೊ ಆ ಟೈಮಲ್ಲಿ ಮಾತ್ರ ಪಲಾವ್ ಮಾಡೋದು. ಪಲಾವ್ ಬಂದು ನನ್ನ ಫೇವ್ರೆಟ್ ಅದು. ಸೊ ಹಾಗಾಗಿ ನನಗೆ ಆಲೂಗೆಡ್ಡೆನ ನಾನು ಸ್ಟಾರ್ಟ್ ಮಾಡಿದ್ದು ಬಂದು ಏನೊಂದು ಈ ಮನೆಗೆ ಬಂದಾಗಿಂದ, ನಾವು ಈ ಮನೆಗೆ ಬಂದು ಒಂದು 8 ಇಯರ್ಸಿಂದ ನಾನು ಆಲೂಗೆಡ್ಡೆಗೆ ಪಲಾವ್ಗೆ ಆಲೂಗೆಡ್ಡೆ ಹಾಕ್ಕೊತೀನಿ ಅಷ್ಟೇ. ಬಟ್ ಅಲ್ಲಿ ಅದಕ್ಕಿಂತ ಮುಂಚೆ ನಾನು ಬರೀ ಆ ಮಿಕ್ಸ್ ತರಕಾರಿ ಎಲ್ಲ ಹಾಕೋತಿದ್ದೆ, ಆಲೂಗಡ್ಡೆ ಒಂದು ಬಿಟ್ಬಿಡಿನು. ಬಟ್ ಈಗ ನಂಗೆ ಆಲೂಗಡ್ಡೆ ಅಂದರೆ ಸಖತ್ ಇಷ್ಟ. ಮತ್ತು ಉಪ್ಪಿಟ್ಟಿಗೂ ಅಷ್ಟೇ, ಆಲೂಗಡ್ಡೆ ಕ್ಯಾರೆಟ್ ಇವೆರಡು ಇಲ್ಲ ಅಂದರೆ ನನಗೆ ಉಪ್ಪಿಟ್ಟು ಕೂಡ ಇಷ್ಟ ಆಗೋದಿಲ್ಲ. ಬಟ್ ನಮ್ಮನೆಯವ್ರಿಗೆ ಆಲೂಗೆಡ್ಡೆ ಇಂಥ ಗ್ಯಾಸ್ಟ್ರಿಕ್ ಐಟಮ್ಗಳೆಲ್ಲ ಅವ್ರಿಗೆ ಇಷ್ಟನೇ ಆಗೋದಿಲ್ಲ. ಮಾಡಲೇಬೇಡ, ಹಾಕ್ಲೇಬೇಡ ಅಂತಾರೆ. ಬಟ್ ನನಗೂ ನನ್ನ ಮಕ್ಳಿಗೆ ಇವೆಲ್ಲ ಸಖತ್ ಇಷ್ಟ ಆಗುತ್ತೆ. ಹಾಗೆ ತರಕಾರಿ ಎಲ್ಲ ಕಟ್ ಮಾಡ್ಕೋತಾ ನನಗೇನಾದ್ರೂ ಗೆಡ್ಡೆಕೋಸು ಬಗ್ಗೆ ನಾನು ನಮ್ಮೂರಲ್ಲಿ ತಳ್ಳೋ ಗಾಡಿಲೆಲ್ಲ ಗೆಡ್ಡೆಕೋಸು ಸಪ್ರೇಟ್, ಬರೀ ಗೆಡ್ಡೆಕೋಸನ್ನೇ ಮಾರ್ಕೋತಾ ಬರೋರು. ಅಂದರೆ ಅವಾಗ ಬೆಳೆದಿರೋರಲ್ಲ, ಸೊ ಅವನ್ನೆಲ್ಲ ಮಾರ್ಕೋತಾ ಬರೋರು. ಆಗ ಗೆಡ್ಡೆಕೋಸುಗಳೆಲ್ಲ ಹೇಗೆ ಅಂದರೆ ನಾವು ಅಲ್ಲೇ ನಿಂತ್ಕೊಂಡು ಅವ್ರ ಹತ್ರ ಸುಮ್ಮನೆ ಹಂಗೆ ತಗೊಂಡು ಅದನ್ನೆಲ್ಲ ಅಲ್ಲಲ್ಲೇ ಕಚ್ಚಿ ಕಚ್ಚಿ ಆ ಸಿಪ್ಪೆಲ್ಲ ತೆಗೆದು ಹಂಗೆ ತಿನ್ನಿವು. ಬಟ್ ಈಗ ನೋಡಿ ಬಿಟ್ಟು ತರಕಾರಿಗಳೆಲ್ಲ ತರ್ತೀವಿ. ಅವ್ರಿಗೆ ಇವೆಲ್ಲ ಏನಕ್ಕೆ ಅನ್ನೋ ಥರ. ಕ್ಯಾರೆಟು ಅಷ್ಟೇ, ನಾವು ಅವಾಗೆಲ್ಲ ಏನು ನಮಗೆ ಇವೇ ನಮಗೆ ಇವ್ರು ಇವಾಗ ತಿನ್ನೋ ಲೇಸು ಮಂಚು ಇವೆಲ್ಲ ನಮಗೆ ಅವಾಗ ಏನಂದರೆ ಈ ತರಕಾರಿಗಳೇ ನಮಗೆ. ಅಟ್ಲೀಸ್ಟ್ ಒಂದು ತರಕಾರಿ ತಿಂದ್ಬಿಟ್ರೆ ನಮ್ಗೊಂಥರ ಖುಷಿ ಆಗ್ಬಿಡೋದು. ಸೊ ನನಗೆ ಗೆಡ್ಡೆಕೋಸೆಲ್ಲ ಕಟ್ ಮಾಡುವಾಗ ಇದೇ ನೆನಪಾಗುತ್ತೆ. ಈಗೇನು ಅಷ್ಟು ನನಗೆ ಗೆಡ್ಡೆಕೋಸೆಲ್ಲ ಇಷ್ಟ ಆಗೋದಿಲ್ಲ, ಬಟ್ ಅವಾಗಂದರೆ ಗೆಡ್ಡೆಕೋಸು ಇವೆಲ್ಲ ತಿನ್ನೋದೇ ಒಂದು ಖುಷಿ ನಮಗೆ. ಈ ಒಂದು ಚಿಕ್ಕ ನನಗೆ ಎರಡು ಗೆಡ್ಡೆಕೋಸು ಮಿಕ್ಸ್ ತರಕಾರಿಲಿ ಇವಾಗ 100 ರುಪೀಸ್ ಆಗಿದೆ. ಸೊ ಮಿಕ್ಸ್ ತರಕಾರಿಲಿ ನನಗೆ ಸಿಕ್ಕಿರೋದು ಎರಡೇ ಗೆಡ್ಡೆಕೋಸು. ಅದನ್ನ ನಾನು ಯೋಚನೆ ಏನು ಮಾಡ್ತಿದ್ದೆ ಅಂದರೆ, ಅಪ್ಪ ಇದಕ್ಕಿನ್ನ ದಪ್ಪ ಗೆಡ್ಡೆಕೋಸೆಲ್ಲ ಸುಮ್ಮನೆ ತಿಂತಾ ಇದ್ದೆ ನೋಡಿ, ಇವಾಗ ನಾವು ದುಡ್ಡು ಕೊಟ್ಟರು ನಮಗೆ ಅಷ್ಟು ಗೆಡ್ಡೆಕೋಸುಗಳಿಗೆ ಇಷ್ಟೊಂದು ಇದು ಅಂತ ಹಂಗಿರುತ್ತೆ. ಪಲಾವು ಬಿಸಿಬೇಳೆಬಾತ್ ಇಂಥ ಏನಾದರೂ ಮಾಡ್ತೀನಿ ಬ್ರೇಕ್ಫಾಸ್ಟ್ ಅನ್ನೋ ಟೈಮಲ್ಲಿ ಸ್ವಲ್ಪ ತರಕಾರಿಗಳನ್ನೆಲ್ಲ ನೈಟೇ ಹಚ್ಚಿಟ್ಕೊಂಡ್ಬಿಡ್ತಿದ್ದೆ. ಬಟ್ ಇವತ್ತೇನಂದರೆ ಸ್ವಲ್ಪ ಬೇಗನೆ ಎದ್ದಿರ್ತೀನಲ್ಲ, ನನಗೆ ಇನ್ನೂ ಟೈಮ್ ಇರುತ್ತೆ, ಮತ್ತು ಏನಕ್ಕೆ ನೈಟಲ್ಲ ಅಂತ ಹೇಳ್ಬಿಟ್ಟು ನಾನು ಹಚ್ಚಿಟ್ಕೊಂಡಿರಲಿಲ್ಲ. ಸೊ ನಾನು ಆ್ಯಕ್ಚುಲಿ ಬಂದಾಗೇ 6 ಆಗಿತ್ತು ಇನ್ನು. ಸೊ ಓಕೆ, ನಾನು ಇನ್ನೂ 7:20ವರೆಗೂ ಅಂದ್ರೂ ಆರಾಮಾಗಿ ಮಾಡ್ಬೋದು ಅಂತ ಹೇಳಿಬಿಟ್ಟು ಇದೆಲ್ಲ ತರಕಾರಿ ಎಲ್ಲ ಹಚ್ಚಿಟ್ಕೊಂಡು ಈಗ ಹಂಗೇನೆ ನಾನು ಒಗ್ಗರಣೆ ಮಾಡ್ಕೋತಾ ಹೋಗ್ತೀನಿ. ಒಂದೊಂದೇ ಕೆಲಸಗಳು ಕೂಡ ಹಾಗೆ ತರಕಾರಿ ಫಸ್ಟ್ ತರಕಾರಿ ಹಚ್ಚಿಟ್ಕೊಬಿಡ್ತೀನಿ. ಆಮೇಲೆ ಟೊಮೊಟೊ ಈರುಳ್ಳಿಗೆ ಮುಂಚೆ ಕುಕ್ಕರ್ ಇಟ್ಬಿಡ್ತೀನಿ. ಹಾಗೆ ಈ ಪಲಾವ್ ಎಲೆಗಳನ್ನೆಲ್ಲ ಹಾಕೋ ಅಷ್ಟರಲ್ಲಿ ಈರುಳ್ಳಿ ಟೊಮೊಟೊ ಎರಡು ಹಚ್ಕೊಂಬಿಟ್ಟು ಹಾಗೆ ಒಗ್ಗರಣೆ ಮಾಡ್ಕೋತಾ ಫ್ರೈ ಮಾಡ್ಕೋತಾ ಇರ್ತೀನಿ. ಆಗ ಬಟಾಣಿ ತರಕಾರಿ ಒಂದೊಂದೇ ಹಚ್ಕೊಳ್ಳೋ ಟೈಮ್ಗಳಲ್ಲಿ ಈ ಮಸಾಲೆಗೆ ನಾನು ಸ್ವಲ್ಪ ಫ್ರೈ ಮಾಡ್ಕೋತೀನಿ. ಸೊ ಫ್ರೈ ಮಾಡಿಕೊಂಡು ಅದನ್ನು ರುಬ್ಕೊಂಡ್ಬಿಡ್ತೀನಿ ಅಷ್ಟರಲ್ಲಿ. ಆಮೇಲೆ ತರಕಾರಿಗಳೆಲ್ಲ ಸ್ವಲ್ಪ ಬೇಯೋ ಅಷ್ಟರಲ್ಲಿ ತರಕಾರಿ ನಾನು ಸ್ವಲ್ಪ ಇದಕ್ಕೆ ಮುಚ್ಚಿಬಿಟ್ಟು ಬೇಯಿಸ್ತೀನಿ. ಸೊ ತರಕಾರಿ ಸ್ವಲ್ಪ ಚೆನ್ನಾಗಿ ಬೆಂದಿರುತ್ತೆ. ಸ್ವಲ್ಪ ವಿಷಲ್ ಬೇಗನೆ ನಾನು ತೆಗೆಯೋದ್ರಿಂದ ತರಕಾರಿಗಳೆಲ್ಲ ಬೆಂದಿರೋದಿಲ್ಲ, ಮತ್ತು ಮಕ್ಕಳು ತಿನ್ಸೋದಕ್ಕೂ ಕೂಡ ಇಷ್ಟಪಡೋದಿಲ್ಲ, ತಿನ್ನೋದಕ್ಕೂ ಅವ್ರು ಚೆನ್ನಾಗಿ ಬೆಂದಿದೆ ತಿಂತಾರೆ. ಹಾಗಾಗಿ ನಾನು ಸ್ವಲ್ಪ ಚೆನ್ನಾಗಿ ಅವೆಲ್ಲ ಬೇಯುತ್ತೆ ಅಂತ ಹೇಳ್ಬಿಟ್ಟು ಕ್ಲೋಸ್ ಮಾಡಿಬಿಡ್ತೀನಿ. ಅವಾಗ ಸ್ವಲ್ಪ ಚೆನ್ನಾಗಿ ತರಕಾರಿ ಬೇಯುತ್ತೆ. ಹಾಗೆ ನಾನು ನಿನ್ನೆ ನೇರಳೆ ಹಣ್ಣು ತಂದಿದ್ದೆ ಮಲ್ಲೇಶ್ವರಮಲ್ಲಿ. ಅಲ್ಲಿ ಬಂದು ಅರ್ಧ ಕೆಜಿ ಬಂದು 60 ರೂಪಾಯಿ. ಇಲ್ಲಿ ನಾನು ತಗೊಂಡಾಗ ಅರ್ಧ ಕೆ ಜಿನೇ ಅಲ್ಲ, ಸಾರಿ, ಕಾಲು ಕೆ ಜಿನೇ 60 ರೂಪಾಯಿ. ನೀರಲ್ಲಿ ನೆನೆಸಿ ಇಡ್ತಾ ಇದ್ದೀನಿ. ಹಾಗೆ ಇನ್ನು ಹಸ್ಬೆಂಡ್ ಕೂಡ ಎದ್ದಿರಲ್ಲ ಅಂತ ಅಂದ್ಕೊಂಡು ನಾನು ಅವ್ರನ್ನ ಎಬ್ಬಿಸೋಣ ಅಂತ ಹೋದೆ. ಈಗ ಟೈಮ್ ಬಂದು 30 ಆಗ್ತಾ ಇತ್ತು. ಸೊ ಎಬ್ಬಿಸೋಣ ಅಂತ ಹೇಳ್ಬಿಟ್ಟು ಹೋದೆ. ನೋಡ್ರಿ, ಅವ್ರು ಆಗಲೇ ನನ್ನ ಮಗನ ಸ್ಥಾನ ಕರ್ಕೊಂಡು ಹೋಗಿದ್ರು. ಹಾಗೆ ಈಗ ತರಕಾರಿ ಹಾಕ್ಬಿಟ್ಟು ನಾನು ಆ ಮಕ್ಳಿಗೆ ಹಾಲು ಕಾಯಿಸಿಟ್ಟಿದ್ನೆಲ್ಲ, ಸ್ವಲ್ಪ ಹಾರ್ಕೊಳ್ಳಿ ಅಂತ ಹೇಳ್ಬಿಟ್ಟು ಇಬ್ರಿಗೂ ಲೋಟಕ್ಕೆ ಹಾಲು ಬಿಟ್ಟಿಟ್ಟಿದ್ದೀನಿ. ಸೊ ಹಾಗೆ ತರಕಾರಿ ಚೆನ್ನಾಗಿ ಬೆಂದಿದೆ. ಸೊ ಈಗ ಮಸಾಲೆನ ಮಿಕ್ಸ್ ಮಾಡ್ತಾ ಇದ್ದೀನಿ. ಮಸಾಲೆನ ಮಿಕ್ಸ್ ಮಾಡ್ತಾ ಇದ್ದೀನಿ. ಹಾಗೆ ಅಕ್ಕಿ ಎಲ್ಲ ಹಾಕ್ಬಿಟ್ಟು ಸ್ವಲ್ಪ ಉಪ್ಪು ಹಾಕಿ, ನಾನು ತರಕಾರಿಗೂ ಉಪ್ಪು ಹಾಕಿರ್ತೀನಿ ಸ್ವಲ್ಪ ಬೇಯಿಸೋದಕ್ಕೆ ಅಂತ ಹೇಳ್ಬಿಟ್ಟು. ಆಮೇಲೆ ಸ್ವಲ್ಪ ಲೈಟಾಗಿ ಉಪ್ಪು ಹಾಕೋತೀನಿ ಅಷ್ಟೇ. ಸೊ ಉಪ್ಪು ಹಾಕಿದೆ ನಾನು. ಇದನ್ನೆಲ್ಲ ಹಾಕ್ಬಿಟ್ಟು ಕ್ಲೋಸ್ ಮಾಡೋ ಅಷ್ಟರಲ್ಲಿ, ಕುಕ್ಕರು ಕ್ಲೋಸ್ ಮಾಡೋ ಅಷ್ಟರಲ್ಲಿ ಟೈಮ್ ನೋಡಿ 7:02 ಆಗಿದೆ. ಸೊ ಹಾಗೆ ಬಂದು ಈಗ ನಾನು ಮೊಸರು ಬಜ್ಜಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈರುಳ್ಳಿ ಎಲ್ಲ ಹಚ್ಕೊಂಡು ಹಾಗೆ ಸೌತೆಕಾಯಿ ಹಚ್ಕೋತಾ ಇದ್ದೀನಿ. ಅವರಿಬ್ರಿಗೂ ಮೊಸರಿಲ್ಲ ಅಂದರೆ ಪಲಾವ್ ತಿನ್ನೋದಿಲ್ಲ. ಸೊ ಅವ್ರು ಫಸ್ಟ್ ಮೊಸರು ಮಾಡ್ಕೊಬಿಡೋಣ ಅಂತ ಹೇಳ್ಬಿಟ್ಟು ಮೊಸರು ಬಜ್ಜಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಈಗ ನಾನು ಸ್ವೀಟ್ ಅವಲಕ್ಕಿ ಮಾಡಿದ್ನಲ್ಲ ನೈವೇದ್ಯಕ್ಕೆ, ಸೊ ಅದಕ್ಕೆ ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕ್ಬಿಟ್ಟು ಮತ್ತೆ ದೇವ್ರ ನೈವೇದ್ಯಕ್ಕೆ ಅಂತ ಬಳೆ ಇಟ್ಟಿದ್ನಲ್ಲ ಅವೆಲ್ಲ ಹಚ್ಬಿಟ್ಟು ಹಾಕ್ತಾ ಇದ್ದೀನಿ. ಸೊ ಅವ್ರ ಸ್ನ್ಯಾಕ್ಸ್ ಬಾಕ್ಸು ನಾನು ಪ್ಯಾಕ್ ಮಾಡಾಯಿತು. ಈಗ ವಿಷಲ್ ಒಂದು ತೆಗೆದು ಸ್ವಲ್ಪ ಆರ್ಕೊಂಡ್ರೆ ಅವ್ರ ಲಂಚ್ ಬಾಕ್ಸು ರೆಡಿ ಆಗುತ್ತೆ.
ಹಾರೋದಕ್ಕೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಪಲಾವ್ ಕೂಡ ಹಾರಿಸಿ ಇಡ್ತಾ ಇದ್ದೀನಿ. ಇಬ್ರಿಗೂ ಎರಡು ತಟ್ಟೆಯಲ್ಲಿ ಮಾಡಿಬಿಡ್ತೀನಿ, ಸ್ವಲ್ಪ ಬೇಗ ಬೇಗ ಹಾರ್ಕೊಳ್ಳುತ್ತೆ, ತಿನ್ನಿಸ್ಬೋದು ಅಂತ ಹೇಳ್ಬಿಟ್ಟು. ಸೊ ಅವರಿಗೂ ರೆಡಿ ಮಾಡಿ ಕಳ್ಸಾದ್ಮೇಲೆ ಬ್ರೇಕ್ಫಾಸ್ಟು ನನ್ನ ಹಸ್ಬೆಂಡಿಗೆ ಕೊಟ್ಟಿದ್ದು ಈ ರೀತಿ ಇತ್ತು.